ಕಾಂತಿಯುತ ಮೈಬಣ್ಣ ನಿಮ್ಮದಾಗಬೇಕಾ? ಹಾಗಾದ್ರೆ ಈ ಆಯುರ್ವೇದದ ಲೇಪನವನ್ನ ಬಳಸಿ. ಮುಖದ ಕಾಂತಿಯನ್ನು ಹೆಚ್ಚಿಸಿಕೊಳ್ಳಲು ನಾವು ಹಲವಾರು ರೀತಿಯ ಪ್ರಯತ್ನಗಳನ್ನು ಮಾಡ್ತೇವೆ. ಆದರೆ ಈಗಿನ ಕ್ರೀಮ್ಗಳು ನಿಮಗೆ ನೀವು ಅಂದುಕೊಂಡಂತಹ ಫಲಿತಾಂಶ ನೀಡುವುದಿಲ್ಲ. ಜೊತೆಗೆ ನೀವು ನಿಮ್ಮ ಚರ್ಮಕ್ಕೂ ಕೂಡ ಅದು ಒಳ್ಳೆಯದಲ್ಲ. ಆದರೆ ಚರ್ಮದ ಕಾಂತಿಯನ್ನು ಹೆಚ್ಚಿಸಲು ಆಯುರ್ವೇದ ಗಿಡಮೂಲಿಕೆಗಳಿಂದ ತಯಾರಿಸುವ ಸ್ಕ್ರಬ್ಗಳನ್ನು ಬಳಕೆ ಮಾಡಬಹುದು. ಅದರಲ್ಲೂ ಭಾರತೀಯರು ಸಾಂಪ್ರದಾಯಿಕವಾಗಿ ಚರ್ಮದ ಆರೈಕೆ ಮಾಡುವುದಕ್ಕಾಗಿ ಶತಮಾನಗಳಿಂದ ಬಳಸ್ತಾ ಇರುವಂತಹ ಸ್ಕ್ರಬ್ ಅನ್ನ ಬಳಸಬಹುದು, ಅಂದ್ರೆ ಉಪ್ತಾನನ್ನ ಬಳಸಬಹುದು. ಇದರಿಂದ ಯಾವುದೇ ರೀತಿಯ ಅಡ್ಡಪರಿಣಾಮಗಳು ಇರುವುದಿಲ್ಲ. ಯಾಕಂದ್ರೆ ಇವುಗಳನ್ನ ವಿವಿಧ ಗಿಡಮೂಲಿಕೆಗಳು, ಮಸಾಲೆಗಳು ಹಾಗೆ ನೈಸರ್ಗಿಕ ಪದಾರ್ಥಗಳ ಮಿಶ್ರಣದಿಂದ ತಯಾರಿಸಲಾಗುತ್ತೆ. ಕಾಂತಿಯುತ ಮೈಬಣ್ಣ ಪಡೆಯುವುದಕ್ಕೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನಾನಾ ರೀತಿಯ ಕ್ರೀಮನ್ನ ಬಳಸಿ ಚರ್ಮವನ್ನ ಹಾಳು ಮಾಡಿಕೊಳ್ಳುವ ಬದಲು ಉಪ್ತಾನನ್ನ ಬಳಸಬಹುದು. ಯಾವುದೇ ರೀತಿಯ ರಾಸಾಯನಿಕಗಳನ್ನ ಬಳಸದೆ ಹೊಳೆಯುವ ಚರ್ಮವನ್ನ ಪಡೆಯಲು ಇದು ಉತ್ತಮವಾದಂತಹ ಪ್ರಯೋಜನಕಾರಿಯಾಗಿದೆ. ಹಾಗಾದ್ರೆ ಉಪ್ತಾನ್ ಬಳಸುವುದರಿಂದ ಯಾವ ರೀತಿಯ ಪ್ರಯೋಜನ ಸಿಗುತ್ತೆ ಎನ್ನುವುದನ್ನ ತಿಳಿದುಕೊಳ್ಳೋಣ. ಉಪ್ತಾನ್ ಎಲ್ಫೋಸಿಷನ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಇದು ಚರ್ಮದ ಮೇಲ್ಪದರವನ್ನ ಸ್ವಚ್ಛಗೊಳಿಸಿ ಸತ್ತ ಚರ್ಮದ ಕೋಶಗಳು ಹಾಗೆ ಕಲ್ಮಶಗಳನ್ನ ಹೊರಹಾಕುತ್ತೆ. ಈ ಉಪ್ತಾನ್ ನಿಮ್ಮ ಚರ್ಮಕ್ಕೆ ಹೊಳಪನ್ನ ನೀಡುತ್ತೆ. ಇದರಲ್ಲಿರುವಂತಹ ಅರಶಿನ, ಕೇಸರಿ ಮತ್ತು ಕಡಲೆ ಹಿಟ್ಟಿನಂತಹ ನೈಸರ್ಗಿಕ ಪದಾರ್ಥಗಳು ಉತ್ಕರ್ಷಕ ನಿರೋಧಕಗಳಿಂದ ಸಮೃದ್ಧವಾಗಿದ್ದು ಇದು ಚರ್ಮಕ್ಕೆ ಹೊಳಪನ್ನ ನೀಡುತ್ತೆ. ಉಪ್ತಾನ್ ಚರ್ಮದ ರಂಧ್ರಗಳಲ್ಲಿರುವಂತಹ ಕೊಳೆ, ಹೆಚ್ಚುವರಿ ಎಣ್ಣೆ ಮತ್ತು ಇತರ ಮಾಲಿನ್ಯಕಾರಕಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತೆ. ಜೊತೆಗೆ ಮೊಡವೆ ಮತ್ತು ಇನ್ನಿತರ ಚರ್ಮದ ಸಮಸ್ಯೆಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಉಪ್ತಾನ್ನಲ್ಲಿರುವಂತಹ ಹಾಲು, ಮೊಸರು ಅಥವಾ ಜೇನುತುಪ್ಪದಂತಹ ನೈಸರ್ಗಿಕ ಪದಾರ್ಥಗಳು ಚರ್ಮಕ್ಕೆ ಆಳವಾದಂತಹ ಮಾಯಿಶ್ಚರೈಸಿಂಗ್ ಒದಗಿಸುವಲ್ಲಿ ಸಹಾಯ ಮಾಡುತ್ತೆ. ಉಪ್ತಾನ್ನಲ್ಲಿರುವಂತಹ ಗಿಡಮೂಲಿಕೆ ಪದಾರ್ಥಗಳು ಚರ್ಮವನ್ನ ಬಿಗಿಗೊಳಿಸಲು ಸಹಾಯ ಮಾಡುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.